ಸಚಿವ ಸ್ಥಾನ ಕೊಟ್ಟರೆ ಯಾರು ಬೇಡ ಅಂತಾರೆ, ಕೊಟ್ಟರೆ ಸಿಎಂ ಆಗ್ತೀನಿ, ಪ್ರಧಾನಮಂತ್ರಿ ಆಗುವಂತಹ ಯೋಗ್ಯತೆ ಇದೆ, ಆದರೆ ಅವಕಾಶ ಸಿಗಬೇಕಲ್ಲ, ಆಸೆಯೇ ದುಃಖಕ್ಕೆ ಮೂಲ ಎಂದು ಶಾಸಕ ಶಾಂತನಗೌಡ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶಾಸಕ ಶಾಂತನಗೌಡ ಹಿರಿಯರು, ಅವರಿಗೆ ಸಚಿವ ಸ್ಥಾನ ಕೊಟ್ಟರೆ ಸ್ವಾಗತ ಮಾಡ್ತೀನಿ ಎಂದು ಶಿವಗಂಗಾ ಬಸವರಾಜ್ ಹೇಳಿದ್ದಾರೆ. ಆದರೆ ನಾನು ಹೇಳಿಲ್ಲ, ಹಾಗಾಗಿ ನಾನು ಗೇರು ಹಾಕಿಲ್ಲ, ನ್ಯೂಟ್ರಲ್ ಕೂಡ ಹಾಕಿಲ್ಲ ಎಂದರು. ಶಿವಗಂಗಾ ಬಸವರಾಜ್ ಅವರ ವೈಯಕ್ತಿಕ ಅಭಿಪ್ರಾಯ ಹೇಳಿದ್ದಾರೆ. ನಮ್ಮಲ್ಲಿ ಭಿನ್ನಾಭಿಪ್ರಾಯ ಏನೂ ಇಲ್ಲ, ಎಲ್ಲರೂ ಒಗ್ಗಟ್ಟಾಗಿಯೇ ಇದ್ದೀವಿ ಎಂದರು. ಇನ್ನು ನಾನು ಲೆಟರ್ ಕಳಿಸಿದ್ದಕ್ಕೆ ಅಧಿಕಾರಿಯೊಬ್ಬರು ಶಾಸಕರೇನು ಶಾಸನ ರಚನೆ ಮಾಡ್ತಾರೆ ಎಂದು ಹೇಳಿದ್ದಾರೆ. ಈ ರೀತಿ ಉದ್ದಟತನ ಮಾಡಬಾರದೆಂದು ಕೆಡಿಪಿ ಸಭೆಯಲ್ಲಿ ಅವರಿಗೆ ಬುದ್ಧಿ ಹೇಳಿದ್ದೇನೆ ಎಂದರು.
ಶಿವಗಂಗಾ ಅವನು ವೈಯಕ್ತಿಕ ಅಭಿಪ್ರಾಯ. ನಾನೇನು ಹೇಳಿದನಪ್ಪ, ನಾನೇ ಕೇಳಿದನಪ್ಪ?
ನಿಮಗೂ ಆಸೆ ಇಲ್ಲ ಸರ್?
ಆಸೆ ಯಾರಿಗಿಲ್ಲಪ್ಪ?
ಕೊಟ್ರೆ ಆಗ್ತಾರೆ
ಕೊಟ್ಟರೆ ಮುಖ್ಯಮಂತ್ರಿನೂ ಹಾಕನಿ, ಅವಕಾಶ ಸಿಕ್ಕರೆ ಪ್ರಧಾನಮಂತ್ರಿ ಆಗೋ ಯೋಗ್ಯತೆಯೂ ಐತಿ. ಆದರೆ ಅವಕಾಶ ಸಿಗಬೇಕಲ್ಲಪ್ಪ, ಆಸೆ ಪಡೋಕೆ ಹೋಗ್ಬಾರ್ದು. ಆಸೆ ದುಃಖಕ್ಕೆ ಅದಾಗಿ ಬರ್ಬೇಕನ್ನ ನಾವು ಅಧಿಕಾರಕ್ಕೋಸ್ಕರ ಬೆನ್ನತ್ಕೊಂಡು ಹೋಗ್ತಕ್ಕಂಥ ವ್ಯಕ್ತಿ ನಾನಲ್ಲ.
ಸಚಿವ ಸ್ಥಾನಕ್ಕೆ ಮಗು ಹತ್ರ
ಸರ್, ಈಗ davanagere
ಗೇರು ಹಾಕಿಲ್ಲ, ಗೇರು ಹಾಕಿಲ್ಲ, ನ್ಯೂಟ್ರಲ್ ಹಾಕಿಲ್ಲ.
ಅಲ್ಲ, davanagere ಜಿಲ್ಲಾ congress ಶಾಸಕರಲ್ಲಿ ಏನಾದರೂ ಭಿನ್ನಮತ ಇದೆಯಾ?
ಯಾ ಜಿಲ್ಲಾ congress
ಈಗ congress ಶಾಸಕರಲ್ಲಿ
ಶಾಸಕರು
ಶಾಸಕರು ಯಾರು ಅಲ್ಲಿ ಭಿನ್ನ ಮತ ಇಲ್ಲ.
ಈಗ ಶಿವಗಂಗಾ ಬಸವರಾಜ್ ಅವರು, ಬಸವಂತಪ್ಪ ಅವರು ಯಾರು ಮೀಟಿಂಗ್ ಬರಲ್ಲ,
ಏನು ಭಿನ್ನ ಭಿನ್ನ ಅದೆಲ್ಲ ನೋಡ್ರಿ, ಭಿನ್ನ ಮತ ಅಲ್ಲ ಅದು, ಅವರವ್ರ ವೈಯಕ್ತಿಕ ಅಭಿಪ್ರಾಯ. ಅಭಿಪ್ರಾಯನ ಭಿನ್ನ ಮತ ಅಂದ್ರೆ ಏನಾಗುತ್ತೆ?
ಭಿನ್ನಾಭಿಪ್ರಾಯ ಇದೆ.
ಗಂಡ ಹೆಂಡತಿ ಒಂದೇ, ಗಂಡ ಹೆಂಡತಿಗೆ ಭಿನ್ನ ಅಭಿಪ್ರಾಯ, ಅಪ್ಪ ಮಕ್ಕಳಿಗೆ ಭಿನ್ನ ಅಭಿಪ್ರಾಯ, ಸ್ವಾಭಾವಿಕ ಮನುಷ್ಯ ಸ್ವಭಾವ ಅದು.
ಅಲ್ಲ, ಭಿನ್ನ ಅಭಿಪ್ರಾಯ ಇದೆ, ಭಿನ್ನ ಮತ ಇಲ್ಲ. ಭಿನ್ನಾಭಿಪ್ರಾಯ ಇದೆ, ಭಿನ್ನ ಮತ ಇಲ್ಲ ಅಂತ.
ಭಿನ್ನ ಮತನೂ ಇಲ್ಲ, ಭಿನ್ನ ಅಭಿಪ್ರಾಯನೂ ಇಲ್ಲ.
ಎಲ್ಲರೂ ಒಗ್ಗಟ್ಟಾಗಿ, ಎಲ್ಲರೂ ಒಗ್ಗಟ್ಟಾಗಿದ್ರೆ ಸರ್.
ವ್ಯಕ್ತಿ ಸ್ವಾತಂತ್ರ್ಯ.
ಅಲ್ಲ, ಸಿಎಂ ಆಗಮನಕ್ಕೂ ಮುನ್ನವೇ ಈ ರೀತಿ ಭಿನ್ನಮತ ಇತ್ತು.
ಸರ್ಕಾರ ಇಷ್ಟಕೊಂಡು ಭದ್ರತೆ ಐತೆ ಅಂದಮೇಲೆ ಮತ್ತು ಒಗ್ಗಟ್ಟಿಲ್ಲ ಅಂತೀರಾ? ಹಾಂ, ಹೇಳ್ರಪ್ಪ.
ಈಗ ನಿಮ್ಮ ಶಾಸಕರು ಹೇಳ್ತಾರೆ ಸರ್, ಈಗ ಅಸಮರ್ಥ ಸಚಿವರು ಇದ್ದಾರೆ ಅಂತಂದ್ಬಿಟ್ಟು.
ಅಪ್ಪ, ಯಾರ ಅಸಮರ್ಥರು, ಯಾರ
ಈಗ ವಿರೋಧ ಪಕ್ಷರು ವಿರೋಧ ಮಾಡಿದ್ರೆ ಓಕೆ.
ನೋಡಪ್ಪ, ಇನ್ನೊಬ್ಬರ ಅಭಿಪ್ರಾಯಕ್ಕೆ ನಾನು ಅಡ್ಡ ಬರಲ್ಲ, ನಾನು ಅದ್ರ ಬಗ್ಗೆ ಟೀಕೆನೂ ಮಾಡೋಕ್ಕೋಲ್ಲ. ವ್ಯಕ್ತಿ ಸ್ವಾತಂತ್ರ್ಯ, ಅವ್ರವ್ರ ತಿಳಿದವ್ರು ಹೇಳಿದಾಗ ನಾನು ಯಾಕಪ್ಪ ಅಡ್ಡ ಹೋಗು, ಯಾಕಪ್ಪ ಹರೇ ಕಡೆ ಮೈ ಮ್ಯಾಕೆ ಹೋಗಲಿ ನಾನು?
ಹ್ಞೂ ಹ್ಞೂ
ಹೌದಲ್ರಪ್ಪ, ಹೇಳಿ.
ಸರ್, ಈಗ
ಏನು ಅಧಿಕಾರಿಗಳು ಮಾತು ಕೇಳ್ತಾರಿಲ್ಲ ಸರ್?
ಯಾಕೆ ಮಾತು ಕೇಳಲ್ಲ?
ಮಠದ ಅನ್ನೋದು ಏನು
ಕೇಳದೆ ಹೋದಂದ್ರೆ ಕೆಡಿ ಮಿಡಿ ಹರಿತ ಮುಕ್ಳಿ
ಸರ್? ಈಗ ಮಠದ ಏನು ಸರ್ ವಿಚಾರ ಏನಾದ್ರು ಗೊತ್ತಾಗಲಿಲ್ಲ.
ಬ್ಯಾಡ ಬಿಡಪ್ಪ, ಮಾತಾಡೋಕೆ ಅಲ್ಲಿ ಇರಲಿ ಬಿಡಪ್ಪ.
ಅಲ್ಲ, ಅಲ್ಲಿ ರೆಕಾರ್ಡ್ ಆಗಿದೆ ಸರ್, ಅದು ಕ್ಯಾಮ್ರಾದಲ್ಲಿ ಆಲ್ರೆಡಿ ಇದೆ. ಬಟ್ ಅದು ಏನಂತ ಗೊತ್ತಾಗಲಿಲ್ಲ ಕರೆಕ್ಟಾಗಿ.
ಏನೋ ನಾವು ಲೆಟ್ರ್ ಕಳಿಸ್ತೇವೆ, ಶಾಸಕರು ಲೆಟ್ರ್ ಕೊಟ್ಟಾರೆ ನೋಡಿ ಸರ್ ಅಂತ ಹೇಳಿದ್ದಾರೆ. ಸ್ವಾಭಾವಿಕ ಶಾಸಕರು ಏನು ಶಾಸನ ರಚನೆ ಮಾಡಾರ ಅಂತ ಉದ್ದಟತನ ಮಾತಾಡಿದ್ರು ಅಂತ ನಾನು ಕೇಳಿ ಗೊತ್ತು.
ಹಾಂ ಹಾಂ ಹಾಂ
ಅದಕ್ಕೆ ಕೇಳಿದೆ, ಹಂಗೆ ಮಾತಾಡೋಕೆ ಹೋಗ್ಬೇಡಪ್ಪ, ನಾನೇ ಸುಧಾರಿಸ್ಕೊಂತೀನಿ, ಬೇರೆ MLA ಆಗಿದ್ರೆ ಏನು ಹಾಕತ್ತಪ್ಪ, ನಿನ್ನ ಭವಿಷ್ಯದ ದೃಷ್ಟಿಯಿಂದ, ನಿನ್ನ ಭವಿಷ್ಯದ ದೃಷ್ಟಿಯಿಂದ ನಿನಗೆ ವಯಸ್ಸೈತಿ, ನೀನು ಆಸಕ್ತಿ ಐತಿ, ಒಂದು ಪ್ರಮೋಷನ್ ಸಿಕ್ಕಂಥ ಅವಕಾಶ ಹಾಳು ಮಾಡ್ಕೊಳ್ಬೇಡ
ಹಾಂ ಸರ್, ಈಗ ರಾಜ್ಯದಲ್ಲಿ ಕೆಲವೊಂದಿಷ್ಟು ಅಧಿಕಾರಿ
ಇಲ್ಲ ಸರ್, ಈಗ ನಿಗಮದವ್ರನ್ನ ಈಗ ಸಪರೇಟ್ ಏನಾರು ಎತ್ತಿದ್ದಾರೆ ಈ ರೀತಿ?
ಹಾಂ ಹ್ಞೂ ಸಪ್ರೇಟ್ ಕರ್ತವ್ಯನ ಕಂಡ್ರೆ ಅವ್ರು ಸ್ವಲ್ಪ ತಿಳಿ ಹೇಳ್ತಕ್ಕಂಥ ಐತಿ. ಪ್ರತಿಯೊಂದಕ್ಕೂ ಅವ್ರೇನು ಮಾಡ್ತಾರೆ, ಜಿಲ್ಲಾ ಕೇಂದ್ರಕ್ಕೆ ಬರ್ರಿ ಅಂತ. ಈಗ ಒಂದು 200 ಒಂದು ನಮ್ಮ ಒಂದೊಂದು ನಿಗಮದಿಂದ ಎಲ್ಲ ಚಟುವಟಿಕೆಯಿಂದ ಒಂದು ವರ್ಷ ಒಂದು 500 ಜನ ನಮ್ಮ ತಾಲೂಕಿನಾಗ ಹಾಕ್ತಾರೆ. ಎಲ್ಲ 6, 8 ನಿಗಮ 10 ನಿಗಮ ಸೇರಿ ಅಷ್ಟು davanagere ಗೆ ಬರ್ಲಿ ಅಂತಂದ್ರೆ ಎಷ್ಟು ಖರ್ಚಾಗುತ್ತೆ? ಬಂದಾಗ ಕೆಲವು ಅಧಿಕಾರಿ ಸಿಗ್ತಾರೆ, ಕೆಲವು ಸಿಗಲ್ಲ. ಅದಕ್ಕೋಸ್ಕರ ತಾಲೂಕು ಮಟ್ಟದ ಅಧಿಕಾರಿಗಳನ್ನು ಪ್ರತಿ ಬುಧವಾರ ಯಾವ ನಿಗದಿ ಮಾಡಿ ಸಂದೇಶ ಹೊನ್ನಾಳೆಗೆ ಒಬ್ಬರು, ಇವು ಅದಕ್ಕೆ ಇವುಗಳು ಕರೆದಾನೆ, ಇವು ಆಫೀಸ್ನಾಗ ರೂಮ್ ಕೊಡ್ಬೇಕು, ಇಂಥ ದಿವಸ ನಿಗದಿ ಆಗ್ಬೇಕು, ಪೇಪರ್ ಅನೌನ್ಸ್ ಮಾಡ್ಬೇಕು. ಅವತ್ತು ಹೊನ್ನಾಳಿಗೆ ಬಂದು ಏನೇ ದಾಖಲೆಗಳಿದ್ದು ಅಲ್ಲಿ ಕಲೆಕ್ಟ್ ಮಾಡ್ಕೊಂಡು.